ಒಂದ್ ಕಡೆ ಸರ್ಕಾರ ಬ್ರ್ಯಾಂಡ್ Bengaluru ಮಾಡ್ತೀವಿ ಅಂತ ಪಣ ತೊಟ್ಟಿದೆ, ಮತ್ತೊಂದ್ ಕಡೆ ರಸ್ತೆ ಗುಂಡಿಗಳು Bengaluru ಇನ ಮಾನ ಹರಾಜು ಹಾಕ್ತಿವೆ. ವಿಶ್ವವಿಖ್ಯಾತ Bengaluru ಕರಗ ಸಾಗೋ ರಸ್ತೆಯೇ ಗಬ್ಬೆದ್ದು ಹೋಗಿದೆ. RR Nagar, ದಾಸರಹಳ್ಳಿಯಲ್ಲೂ ರಸ್ತೆಗಳ ದುಸ್ಥಿತಿ ಸರ್ಕಾರಕ್ಕೆ ಪ್ರೀತಿ ಎಂಬಂತಿದೆ.
Bengaluru ಇನ ರಸ್ತೆಗಳಲ್ಲೇ ವಾಹನ ಸವಾರರಿಗೆ ನರಕ ದರ್ಶನ ಆಗ್ತಾ ಇರುವಂತದ್ದು.
ಅವ್ರಿಗೆ ಹೇಳಿ, ಇವ್ರಿಗೆ ಹೇಳಿ, ಇವ್ರಿಗೆ ಹೇಳಿ, ನಾಯಿಗಳ ಬಾಲ ಹೇಳು, ಬಾಲ ಕೇಳು, ಆ ಪರಿಸ್ಥಿತಿ ಇದೆ ನೋಡಿ.
ನೀವು ನೋಡ್ಬೋದು, ಇಲ್ಲಿ ಒಳಗಡೆ ಫುಲ್ಲು ಸೊರಂಗ ಆಗ್ಬಿಟ್ಟಿದೆ, ಕಂಪ್ಲೀಟ್ ಸೊರಂಗ ಆಗಿದೆ. ಈ ದೊಡ್ಡ ತೇರು ಬಂದು ನಿಂತ್ಕೊಂಡ್ರೆ ಪಕ್ಕ ಪಕ್ಕ ಕುಸಿಯುತ್ತೆ.
ಇಡೀ ರಸ್ತೆ ಅಸ್ಥಿ ಪಂಜರದಂತಾಗಿದೆ. ನಡು ರಸ್ತೆಯಲ್ಲೇ ಭೂಮಿ ಬಾಯಿ ತೆರೆದಿದೆ. ಜಲ್ಲಿಕಲ್ಲು ವಾಹನ ಸವಾರರ ಬಲಿಗಾಗಿ ಕಾಯುತ್ತಿದೆ. ಪಾಲಿಕೆ ಕಚೇರಿಯ ಕೂಗಳತೆ ದೂರದಲ್ಲೇ ನರಕ ದರ್ಶನವಾಗ್ತಿದೆ. ವಿಶ್ವವಿಖ್ಯಾತ ಕರಗ ಬೀದಿಯಲ್ಲೇ ಬಾಯಿ ತೆರೆದ ರಸ್ತೆ. ಜಲಮಂಡಳಿ ತಲೆ ಮೇಲೆ ಗೂಬೆ ಕೂರಿಸಿದ ಪಾಲಿಕೆ.
ನಾನೀಗ SP ರೋಡ್ನಿಂದ ಟೌನ್ ಹಾಲ್ ಕಡೆಗೆ ಸಂಪರ್ಕ ಕಲ್ಪಿಸುವಂತಹ ಪ್ರಮುಖ ರಸ್ತೆಯಲ್ಲಿದ್ದೀನಿ.
ಇದು ವಿಶ್ವವಿಖ್ಯಾತ ಕರಗ ಮಹೋತ್ಸವ ನಡೆಯೋ ಧರ್ಮರಾಯಸ್ವಾಮಿ ದೇಗುಲದ ರಸ್ತೆ. ರಥಸಪ್ತಮಿಗೆ ಇದೇ ರಸ್ತೆಯಲ್ಲಿ ಬೃಹತ್ ತೇರು ಸಾಗುತ್ತೆ. ಎಸ್ಪಿ ರಸ್ತೆಯಿಂದ ಟೌನ್ ಹಾಲ್ಗೆ ಈ ರಸ್ತೆ ಸಂಪರ್ಕ ಕಲ್ಪಿಸುತ್ತೆ. ಪಾಲಿಕೆಗೆ ಕೂಗಳತೆ ದೂರದಲ್ಲೇ ಇರುವ ಧರ್ಮರಾಯಸ್ವಾಮಿ ದೇವಸ್ಥಾನದ ಮುಖ್ಯ ರಸ್ತೆ ಅಸ್ಥಿ ಪಂಜರದಂತಾಗಿದೆ. ನಡು ರಸ್ತೆಯಲ್ಲೇ 3-4 ಅಡಿ ಗುಂಡಿ ಬಿದ್ದಿದ್ದು ಚರಂಡಿ ನೀರು ರಭಸವಾಗಿ ಹರಿಯುತ್ತಿದೆ. 15 ದಿನವಾದರೂ ಈ ಅವಾಂತರವನ್ನ ಪಾಲಿಕೆ ಸರಿಪಡಿಸುತ್ತಿಲ್ಲ.
ಸಮಸ್ಯೆ ಮೈನ್ ಟರ್ನಿಂಗ್ ಪಾಯಿಂಟ್ ಇದು. ಆ ಕಡೆಯಿಂದ ಗಾಡಿ ಬರ್ತದೆ, ಆ ಕಡೆ ಗಾಡಿ ಬರ್ತದೆ, ಅವೆಲ್ಲ ಸಮಸ್ಯೆ ಆಕ್ಸಿಡೆಂಟ್ ಆಗೈತೆ. ಮೊನ್ನೆ DK Shivakumar ನೋಡ್ಕೊಂಡು ಹೋಗಿದ್ದಾರೆ. ಯಾರು ಬಂದು ಇಲ್ಲಿ ಏನು ಮಾಡ್ತಾ ಇರಲ್ಲ. ಇವಾಗ ಕರ್ಗ ಬೇರೆ ಬಂತು, ಮಾಡ್ತಾ ಇರಲ್ಲ, ಹಂಗೆ ಬಿಡ್ತಾರೆ, ಅದು ಗೊತ್ತಾಗ್ತಾರೆ ನಮಗೆ.
ರಥಸಪ್ತಮಿ ಹತ್ತಿರದಲ್ಲೇ ಇದೆ. ಧರ್ಮರಾಯಸ್ವಾಮಿ ದೇಗುಲದ ತೇರು ಎಲ್ಲೇ ಸಾಗಬೇಕು. ಆದರೆ ಭೂಮಿ ಮತ್ತಷ್ಟು ಕುಸಿಯುವ ಆತಂಕ ಎದುರಾಗಿದೆ. ಈ ಬಗ್ಗೆ ಪಾಲಿಕೆ ಅಧಿಕಾರಿಗಳನ್ನ ಕೇಳಿದ್ರೆ ಜಲಮಂಡಳಿಯತ್ತ ಬೊಟ್ಟು ಮಾಡ್ತಿದ್ದಾರೆ.
ಆ ಹಳ್ಳ ಬಿದ್ದಿದ್ದು ಯಾಕೆಂದರೆ ಅದು ಮ್ಯಾನ್ ಹೋಲ್ ಏನಿದೆ ಅದರಲ್ಲಿ ನೀರು ಹರಿತಾ ಇಲ್ಲ, ಅದಕ್ಕೆ ಎಲ್ಲೂ ಚೋಕ್ ಆಗಿರ್ಬೋದು. ಆ BWSSB ಅವರು ಪೈಪ್ ಬದಲಾವಣೆ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಆ ಹಳ್ಳ ದಿನ್ನಿಯಾಗಿ ಮೇಲ್ಗಡೆ ನೀರು ಹರಿದು ರೋಡ್ ಕಟ್ಟಾಗಿದೆ. ಬಟ್ it is the ಜವಾಬ್ದಾರಿ ಆಫ್ BWSSB. ನಾವು ಅವ್ರ ಜೊತೆ ಕೋರ್ಡಿನೇಷನಲ್ಲಿ ಮಾಡ್ತಾ ಇದ್ದೇವೆ.
ಮತ್ತೊಂದೆಡೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಂದ್ರಹಳ್ಳಿ ಮುಖ್ಯ ರಸ್ತೆಯಲ್ಲೂ ಗುಂಡಿಗಳು ರಾರಾಜಿಸ್ತಿವೆ. ನೆಪ ಮಾತ್ರಕ್ಕೆ ಗುಂಡಿಗೆ ಜಲ್ಲಿಕಲ್ಲು ಹಾಕಿ ಅಧಿಕಾರಿಗಳು ಕೈ ತೊಳೆದುಕೊಳ್ಳುತ್ತಿದ್ದಾರೆ. ಅತ್ತ RR ನಗರದ ಲಗ್ಗೆರೆ ಮುಖ್ಯ ರಸ್ತೆಯಲ್ಲೂ ರಸ್ತೆಗಳು ಹೈರಾಣಾಗಿವೆ. ರಸ್ತೆ ಗುಂಡಿಗಳಿಂದ ಮುಕ್ತಿ ನೀಡಿ ಬ್ರ್ಯಾಂಡ್ Bengaluru ಮಾಡಿ ಅಂತ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಬ್ರ್ಯಾಂಡ್ Bengaluru ಏನು ಮಾಡ್ಬೇಕು ನಾನು ಏನು ಅಂತ ಬರ್ಬೇಕು ಅವ್ರು ಇಲ್ಲಿ ಅಧಿಕಾರಿಗಳು. ನಾನು ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಹೆಂಗಿದೆ ರೋಡು, ಏರಿಯಾ ಯಾವ ಕಡೆ ಯಾವ ಥರ ಇದೆ ಅಂತ ಬಂದು ನೋಡಿ ಅವರು ತೀರ್ಮಾನ ಮಾಡ್ಕೋಬೇಕು. ಇದು ಬ್ರ್ಯಾಂಡ್ Bengaluru ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ಮಾಡಬೇಕು.
ರಸ್ತೆ ಗುಂಡಿ ಮುಚ್ಚೋ ವಿಚಾರದಲ್ಲಿ ಬೃಹತ್ ಪಾಲಿಕೆ ಸಾಕಷ್ಟು ಬಾರಿ ಎಡವಿ ಬಿದ್ದಿದೆ. ಇನ್ನಾದ್ರೂ ಮೈಚಳಿ ಬಿಟ್ಟು ರಸ್ತೆ ಗುಂಡಿಗಳಿಂದ ಆಗೋ ಗಂಡಾಂತರಗಳಿಗೆ ಬ್ರೇಕ್ ಹಾಕಬೇಕಿದೆ. ವಿನಾಯಕ್ ಗುರವ್ ಜೊತೆ ಶಾಂತಮೂರ್ತಿ, TV9 Bengaluru.